ಜಾದು ಬಗ್ಗೆ ಇನ್ನ ನಿಂಗ್ ಗೊತ್ತಿಲ್ಲ. ನಿನ್ ಕೈ ಕೊಡಲು ಹೇಳ್ತೀನಿ.
ಕೈ ಏನಕ್ಕೆ?
ಕೊಡು ಅಂದ್ರೆ
ಹ್ಮ್ ಏನ್ ಮಾಡ್ತಿದ್ಯಾ?
ನಾನು ಅವಕಾಶ ಬಳಸ್ಕೊತಾ ಇದ್ದೀನಿ ಅಂತೆಲ್ಲ ಅನ್ಕೋಬೇಡಪ್ಪ. ನಾನು ನಿಂಗ್ ನಿದ್ದೆ ಬರೋ ತರ ಮಾಡ್ತಾ ಇದ್ದೀನಿ.
ಏ ತರ್ಲೆ, ಎಲ್ರು ನಿದ್ದೆ ಬರ್ಸೋದಕ್ಕೆ ಹೆಡ್ ಮಸಾಜ್ ಮಾಡೋದನ್ನ ನೋಡಿದ್ದೀನಿ, ತಲೆ ಸವರೋದನ್ನ ನೋಡಿದ್ದೀನಿ. ಇದ್ಯಾವ್ದೇ ಇದು ನಿಂದು ಕೈ ಸವರೋದು? ಕೈ ಸವರಿದ್ರೆ ಕಣ್ಣಿಗೆ ನಿದ್ದೆ ಬರುತ್ತಾ? ಪ್ರೇಮ, ಯಾವ ಲಾಜಿಕ್ ಪ್ರೇಮ ಇದು?
ನನ್ ಲಾಜಿಕ್ ಎಲ್ಲ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಕಷ್ಟ ಅಲ್ಲ ರಾಮ್. ನೋಡೀಗ ಮನ್ಸಿಗ್ ಭಾರ ಆದಾಗ ದೇಹ ಹಗೂರ ಮಾಡ್ಕೋತಾರಲ್ವಾ, ಇದು ಹಾಗೆ. ನೀನು ಮಾತಾಡ್ದ ಕಣ್ಮುಚ್ಚು. ಹಾ, ಕಣ್ಮುಚ್ಕೋ.
ನಿಜವಾಗ್ಲೂ ರಿಲ್ಯಾಕ್ಸಿಂಗ್ ಅನ್ಸ್ತಿದೆ.
ಇದನ್ನ ಶುರು. 5 ನಿಮಿಷ ಬಿಟ್ರೆ ನೀನ್ ಗೊರ್ಕೆ ಗೊರ್ಕೆ ಹೊಡಿತೀಯ.
ಪ್ರೇಮ, ಎಲ್ಲಿಂದ ಕಲ್ತಿದ್ದನೆಲ್ಲ?
ನಮ್ಮಪ್ಪ ಹೇಳ್ಕೊಟ್ರು. ನಂಗೂ ಯಾವಾಗಾರ ಹಿಂಗ್ ನಿದ್ದೆ ಬರ್ದೇ ಇದ್ದಾಗ ನನ್ ಕೈ ತಗೊಂಡು ನನ್ ಹಸ್ತದ ಮೇಲೆ ಹಿಂಗ್ ಬೆರಳಾಡಿಸ್ತಾ ಕೈ ಎಲ್ಲ ಒತ್ತುತ್ತಾ ಇದ್ರು. ಆಗ ನಂಗ್ ಟಕ್ ಅಂತ ನಿದ್ದೆ ಬಂದ್ಬಿಡೋದು.
ಆ ಪ್ರೇಮಕ್ಕೆ ಏನೇನೋ ಜಾದು ಗೊತ್ತಿದಾವೆ. ನಂಗೇನೋ ಡೌಟ್ ಅಕ್ಕ, ನಮ್ ರಾಮ್ ಮೇಲೆ ಆ ಪ್ರೇಮ ಏನೋ ಜಾದು ಪ್ರಯೋಗ ಮಾಡಿದಾಳೆ. ರಾಮ್ ಕೈ ಬಿಟ್ಟು ಹೋದ.
ಕಿಟ್ಟಿ, ಬಾಯ್ ಮುಚ್ತೀಯ ಇವಾಗ?
ಅಕ್ಕ, ನನ್ ಕಣ್ಣಿಗೆ ಕಾಣಿಸೋದು ಯಾವ್ದು ನಿನ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ರಾಮ್ ಈಗ ಪ್ರೇಮ ಹಾಕಿರೋ ಪ್ರೀತಿ ಬಲೆಯಲ್ಲಿ ಸಂಪೂರ್ಣವಾಗಿ ಬಿದ್ದು ಹೋಗಿದ್ದಾನೆ. ರಾಮ್ಗೆ ಪ್ರೇಮ ಮೇಲೆ ಪ್ರೀತಿ ಹುಟ್ಟಲ್ಲ ಅನ್ನೋ ಭ್ರಮೆಯಿಂದ ನಾವು ಆಚೆ ಬಂದು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕು. ಇಲ್ಲ ಅಂದ್ರೆ ಅವರಿಬ್ಬರನ್ನ ದೂರ ಮಾಡೋದು ತುಂಬಾ ಕಷ್ಟ.
ಅವಳು ನನ್ ಮಗನ್ನ ಬುಟ್ಟಿಗೆ ಹಾಕೊಂಡಿರ್ಬೋದು, ಆದ್ರೆ ನನ್ನನ್ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ಈ ಮನೆಗ್ ಬಂದಿರೋದೇ ನನ್ ಮಗನ್ ಜೀವನನ ಹಾಳ್ ಮಾಡೋದಕ್ಕೆ. ಈಗ್ಲೂ ರಾಮ್ ಕಣ್ಣಲ್ಲಿ ಆ ಪ್ರೇಮ ಬಗ್ಗೆ ಪ್ರೀತಿ ಕಾಣಿಸ್ತಾ ಇಲ್ಲ. ಪ್ರೀತಿ ಹುಟ್ಟಕ್ಕೂ ಮುಂಚೆ ನಾನೇನಾದ್ರೂ ಮಾಡೇ ಮಾಡ್ತೇನೆ.
ರಾಮ್, ಮಲ್ಗಿದ್ಯಾ? ಓ, ಒಳ್ಳೆ ಮುದ್ದು ಮಗು ತರ. ನಿಂಗೆ ಯಾವ ದೃಷ್ಟಿನೂ ಬೀಳ್ದೆ ಇರ್ಲಿ.
ಎಲ್ಲಿಂದ ಬಂದೆ ನೀನು? ನಿಜವಾಗ್ಲೂ ನಾನು ಎಷ್ಟೊಂದು ಪ್ರೀತಿ ಮಾಡ್ತೀಯಾ?
ಅಮ್ಮ ಕಾಳಮ್ಮ, ದುರ್ಗಮ್ಮ, ದುರ್ಗಾ ಪರಮೇಶ್ವರಿ, ಪಟಾಲಮ್ಮ, ಚಾಮುಂಡೇಶ್ವರಿ ಎಲ್ಲರೂ ಆಶೀರ್ವಾದ ಮಾಡುವ. ನನ್ ದಿನ ಸಣ್ಣದಾಗಿರಂಗ್ ನೋಡ್ಕೊಳ್ಳಿ. ಯಾ, ಇದೇನಿದು ಕಾಪಿ ಇಲ್ಲದೆ ಯಾರ್ ತಂದ್ ಮಡಗಿರ್ಬೋದು? ವಾ, ಕೋಣೆ ಬಾಗ್ಲು ತೆಗೆದೇ ಐತೆ. ಹಂಗಾರೆ ನಮ್ ಕಾಡ್ ರಾಕ್ಷಸಿನೇ ಇದನ್ ತಂದ್ ಮಡಗಿರ್ಬೇಕು. ಅಮ್ಮ ಶಕ್ತಿ ದೇವತೆ, ಆಗ್ಲಿ ಕಣಪ್ಪ ಅಂತ ಆಗ್ಲೇ ಆಶೀರ್ವಾದ ಮಾಡ್ಬಿಟ್ರಾ? ಅದಕ್ಕೆಯ ನನ್ನೆಂಡ್ರು ನನಗ್ ಕಾಪಿ ತಂದ್ ಕೊಡೋಷ್ಟು ನನ್ ಜೀವನ ಉದ್ಧಾರ ಆಗೋಗದೆ. ಇರ್ಲಿ ಇರ್ಲಿ ಅಮ್ಮ ತಾಯಂದ್ರ, ಈ ಬಡಪಾಯಿ ಗಂಡನ್ ಮೇಲೆ ನಿಮ್ ಆಶೀರ್ವಾದ ಹಿಂಗೇ ಇರ್ಲಿ. ಬಾ, ಎಂತ ಟೈಮು ಕಾವ್ಯ. ಅದಕ್ಕೆ ಹೇಳೋದು, ಪಿರೂತಿ ತುಂಬಿಕೊಂಡಿರೋರು ಮನ್ಸಾಗೆ ನಾನು ಅನ್ಕಂಡ್ರೆ ಅದು ಹಾಗೆ ಆಯ್ತದೆ ಅಂತ.
ರಕ್ತವಂತಿ ಬರ್ಸೋರ್ ಬಾಯಲ್ಲಿ ಪ್ರೀತಿ ಮಾತು ಚೆನ್ನಾಗ್ ಕೇಳ್ಸೋದಿಲ್ಲ.
ಹೂವ ತಗ ಬಂದಿದೀನಿ, ನೀನ್ ನೋಡಿದ್ರೆ ಕೆಂಪ್ ರಕ್ತದ ಬಗ್ಗೆ ಮಾತಾಡ್ತಾ ಇದೆಯಲ್ಲ.
ಕನಕಾಂಬ್ರು ನಿನಗಿಷ್ಟ ಅಂತ ತಂದೇವ್ನಿ, ಮುಡ್ಕ. ಬೇಡ ಇರು, ನಾನೇ ಮುಡಿಸ್ತೀನಿ.
ಹಾಗೆ ನನ್ ಕೈನ ರಪ್ ಅಂತ ಮುರಿತೀನಿ.
ಇದೇನಮ್ಮಿ, ನಾನ್ ರಕ್ತ ವಾಂತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀನೇ ಕೈ ಮುರಿತೀನಿ ಅಂತ ಹೇಳ್ತಿದ್ಯಾ? ನನ್ ಕೆಲ್ಸ ನೀನ್ ಮಾಡಿಯಾ ಹೆಂಗೆ?
ಇನ್ನೇನ್ ಮತ್ತೆ, ನನಗ್ ಹೂವ ಮುಡ್ಸಕ್ ಬಂದ್ರೆ ಕೈಯೇ ಮುರಿಯೋದು. ಇದೇನಿದು ಹೊಸ ನಾಟಕ? ಹೂವ ತಂದ್ ಕೊಟ್ಬಿಟ್ರೆ ನಾನ್ ನಿನ್ ಬುಟ್ಟಿಗ್ ಬಿದ್ದೋಗ್ತೀನಿ ಅಂತ ಅನ್ಕೊಂಡಿದ್ಯಾ? ಈ ನಾಟಕ ಎಲ್ಲ ನನ್ ಹತ್ರ ನಡೆಯೋದಿಲ್ಲ.
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟ್ ಕಾಲು ಅಂದ್ರೆ 3 ಮತ್ತೊಂದು ಅಂದ್ಲಂತೆ. ಪಿರುತಿಲಿ ಮೊದಲನೇ ಹೆಜ್ಜೆ ಇಟ್ಟವಳು ನೀನೆ ತಾನೇ?
ನಾನಾ? ಏನ್ ಹೇಳ್ತಿದ್ಯಾ?
ಏ ಏ ಏ ನಿಧಾನ, ಅದ್ಯಾಕಂಗ್ ಬುರ್ರ ಅಂತ ರಾಕೆಟ್ ತರ ಹೋಯ್ತಿದ್ಯಾ? ಅಲ್ಲ ಕಾವ್ಯ, ಮನ್ಸಾಗೆ ಬೆಟ್ಟದಷ್ಟು ಪಿರುತಿ ಮಾಡ್ಕೊಂಡು ಹಿಂಗ್ ನಡ್ಕೊಳದ್ ಸರಿಯಾ? ಏ, ನಾನ್ ಮಲ್ಕೊಂಡಿದ್ದ ಜಾಗಕ್ಕೆ ಕಾಪಿ ತಂದ್ ಮಡಗಿದ್ದೆ, ಅದ್ ಪಿರುತಿ ಅಲ್ವೇ?
ಏನು ಕಾಫಿ? ಅದು ನಾನು ನಿನಗೆ?
ಏ, ನಿಂಗ್ ಸುಳ್ಳು ಹೇಳಕ್ಕೂ ಬರಕಿಲ್ಲ. ನೀನು ಪಿರುತಿಯಿಂದ ನನ್ನ ಕಾಪಿ ತಂದ್ಕೊಟ್ಟೆ, ನಾನು ಪಿರುತಿಯಿಂದ ಹೂ ತಗೊಂಬಂದಿದ್ದೀನಿ ಅಷ್ಟೇಯ.
ಏಯ್, ನಾನ್ ನಿನ್ಗೆ ಯಾವ ಕಾಫಿನೂ ತಂದ್ಕೊಟ್ಟಿಲ್ಲ. ಸುಮ್ ಸುಮ್ನೆ ಸುಳ್ಳು ಹೇಳ್ಬೇಡ.
ಓಹೋ, ನೀನ್ ತಂದ್ಕೊಟ್ಟಿಲ್ಲ ಅಂದ್ಮ್ಯಾಕೆ ಅಡ್ಗೆ ಮನೇಲಿ ಇದ್ದಿದ್ ಕಾಪಿ ಅದಾಗದೆ ಲೋಟಕ್ಕೆ ಹೋಗಿ ಆ ಲೋಟಕ್ಕೆ ಎರಡು ಕಾಲ್ ಬಂದು ಮಾದೇವಂಗೆ ಕಾಪಿ ಅಂದ್ರೆ ಇಷ್ಟ ಅಂತ ನನ್ ಪಕ್ಕ ಬಂದ್ ಕೂತಿತ್ತಾ?
ನನಗ್ ಗೊತ್ತಿಲ್ಲ. ನಿನ್ ನಾಟಕದ ಮಾತು ನಾಟಕದ ಆಟಕ್ಕೆ ನನ್ ಹತ್ರ ಉತ್ತರ ಇಲ್ಲ.
ಇರ್ಲಿ ಬಿಡು ಚಿನ್ನ, ಇದ್ದಾಗ ಒಪ್ಕೊಂಡ್ಬಿಡ್ಬೇಕು.
ಏಯ್, ನಿನ್ ಮುಖ, ನನಗ್ ನಿನ್ ಮೇಲೆ ಯಾವ ಪ್ರೀತಿನೂ ಇಲ್ಲ.
ಮತ್ತೆ ಕಾಪಿ ತಂದ್ಕಟ್ಟೆ?
ಏಯ್, ನಾನ್ ತಂದ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಆಹಾ, ನೀನ್ ಕೊಟ್ಟಿಲ್ಲ ಅಂದ್ಮ್ಯಾಕೆ? ಹಾಗೂ ಇಲ್ಲೈತಲ್ಲ ಟೇಬಲ್ ಮೇಲೆ ಕಾಪಿ ಗ್ಲಾಸು, ಅದನ್ನ ಯಾರು ತಂದ್ ಮಡಗಿದ್ದು?
ನೀನೇನಾದ್ರೂ ನಿಮ್ಮ ಅಣ್ಣಂಗೆ ಕಾಫಿ ತಂದ್ಕೊಟ್ಯಾ? ತಂದ್ ಕೊಟ್ಟಿದ್ದೀನಿ ಅಂತ ಪಾಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ.
ಅನ್ಕಂಡೆ, ಅದೇ ಅನ್ಕಂಡೆ, ಈ ಕಾಡ್ ರಾಕ್ಷಸಿಗೆ ಇಂಥ ಪುಣ್ಯದ ಕೆಲಸ ಮಾಡಕ್ ಎಲ್ ಬರ್ತದೆ ಅಂತ. ಎಷ್ಟೇ ಆಗ್ಲಿ ಕಾಡ್ ರಾಕ್ಷಸಿ ಅಲ್ವೇ?
ದೋಸೆನ್ ತಿರ್ವ ಹಾಕ್ದಾಗೆ ಮಾತಿನ ತಿರ್ವ ಹಾಕ್ಬೇಡ, ಹೋಗು.
ಬಿಡು, ನಿನ್ಗೆ ಪುಣ್ಯ ಬರೋಂತ ಕೆಲಸ ಮಾಡಕ್ ಬರ್ದೇ ಇರ್ಬೋದು, ಆದ್ರೆ ನಾನು ಪುಣ್ಯ ಮಾಡೋಂತ ಕೆಲ್ಸನೇ ಮಾಡ್ಕೊಂಡ್ ಬಂದೀನಿ. ನಿನ್ಗೋಸ್ಕರ ಕನಕಾಂಬರ ತಂದಿದೀನಿ, ಅದು ಮಾರ್ಕೆಟ್ಗೆ ಹೋಗಿ ಮುಡ್ಕ.
ಹೋಗು. ನೀ ನಂಗೆ ಹೂವು ಸ್ವೀಟ್ಸ್ ತಂದ್ಕೊಟ್ಟು ನನ್ ಮುಂದೆ ಡ್ರಾಮಾ ಮಾಡ್ಬೇಡ. ನಂಗೆ ಹೂವ ಬೇಕಾಗಿಲ್ಲ.
ಏ, ನಿನಗಿಷ್ಟ ಅಂತ ಕನಕಾಂಬರ ತಂದಿದ್ದೀನಿ, ಇಲ್ಲೇ ಟೇಬಲ್ ಮೇಲೆ ಮಡಗಿರ್ತೀನಿ, ಬೇಕಾದ್ರೆ ಮುಡ್ಕ.
ಅಣ್ಣ, ಪೂಜೆಗಂತ ಕನಕಾಂಬ್ರ ಹೂ ತಂದು ಟೇಬಲ್ ಮೇಲೆ ಇಟ್ಟಿದ್ದೆ, ನೀನ್ ತಗೊಂಡ್ ಬಂದಿಯಂತೆ? ಹೌದಾ?
ಆ ಟೇಬಲ್ ಮೇಲೆ ಇದೆಯಲ್ಲ ಕನಕಾಂಬ್ರ ಹೂವ, ಅದು ನೀನ್ ತಂದಿದ್ದ ನೋಡು.
ಹೂವತ್ಗೆ ಇದೇ ಹೂನೆ ತಂದು ನಾನು ಪೂಜೆಗಂತ ಟೇಬಲ್ ಮೇಲೆ ಇಟ್ಟಿದ್ದೆ, ನೋಡಿದ್ರೆ ಅಣ್ಣ ತಗೊಂಡ್ ಬಂದ್ಬಿಟ್ಟಿದ್ದಾನೆ.
ನೀನೇನ್ ಮಾಡ್ತೀಯ ಹೂ ತಗೊಂಡು?
ಕಿವಿ ಮೇಲ್ ಮುಡ್ಕೋತಾನೆ ಅಲ್ವಾ ಮಾದೇವ?
ಇಲ್ಲ, ಅದು ಒಬ್ನೇ ಇದ್ದು ಬ್ಯಾಸರ ಆಯ್ತಿತ್ತು ನೋಡು, ಅದಕ್ಕೆ ಹೂವಿನ ಮಕರಂದ ತಗೊಳ್ಳೋಣ ಅಂತ ಅಂತ ತಗೋತಾ ಇದ್ದೆ, ನೀವು ಬಂದ್ಬಿಟ್ರಿ.
ಸರಿ ಅಣ್ಣ.
ನನಗೆ ಅಂತ ಮಾರ್ಕೆಟ್ಗೆ ಹೋಗಿ ಕನಕಾಂಬ್ರ ಹೂವನ್ ತಗೊಂಬಂದ್ಯಾ? ಎಂತ ಡೌರಾಜ ನೀನು! ಡವ್ವೆ ನಿನ್ನಿಂದ ಹುಟ್ಟಿರೋದು ಅಂತ ಅನ್ನಿಸ್ತಾ ಇದೆ.
ಏಯ್, ಡೌರಾಜ ಗಿವ್ರಾಜ ಅಂತೆಲ್ಲ ಅನ್ಬೇಡ, ನಾನ್ ಮಹಾರಾಜ ಕಣಮ್ಮಿ.
ಮಹಾರಾಜ ತಾವು ದೊಡ್ಡ ಸುಳ್ಳುಗಾರ.
ಏಯ್ ಕಾಡ್ರಾಕ್ಷಸಿ, ಸುಳ್ಳುಗಾರ ಅಂದ್ರೆ ಆಮ್ಯಾಕ್ ನಾನು ಬೇಟೆಗಾರ ಆಗಿ ನಿನ್ನ ಬೇಟೆ ಆಡ್ಬೇಕಾಯ್ತದೆ.
ಹತ್ರ ಬಾ ನೋಡೋಣ, ಹೇಳ್ತೀನಿ.
ಬರ್ತೀನಿ, ಏನ್ ಮಾಡಿಯ ಮೊದ್ಲೇಳು.
ಅಯ್ಯ ನಿನ್
ಬೆಳಗೋದಕ್ಕೆ ನಿನ್ನಂತ ನಗು ಮುಖದ ಸೊಸೆ ಇರ್ಬೇಕು ಕಣಮ್ಮ. ತುಂಬಾ ಹೆಮ್ಮೆ ಅನಿಸ್ತಾ ಇದೆ.
ಮಾವ, ಎಲ್ಲ ನಿಮ್ ದೊಡ್ಡ ಗುಣ.
ನನ್ನ ದೊಡ್ಡ ಗುಣ ಅಲ್ಲಮ್ಮ, ನಿನ್ನ ದೊಡ್ಡ ಗುಣ. ಅವತ್ತು ಪಂಚಾಯತಿಯಲ್ಲಿ ಆ ಸ್ನೇಹ ಕೆಸರು ಅಚ್ಚಾಟ ಮಾಡಿದಾಗ ನನ್ಗೂ ಸ್ವಲ್ಪ ಅನುಮಾನ ಬಂದಿತ್ತು. ಆದ್ರೆ ನೀನು ಕೆಸರಲ್ಲಿ ಹುಟ್ಟಿರೋ ಕಮಲ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ಬಿಟ್ಟಿಯಮ್ಮ. ನನಗೆ ನಿನ್ ಮೇಲೆ ಗೌರವ, ಪ್ರೀತಿ 10 ಪಟ್ಟು ಜಾಸ್ತಿ ಆಗ್ತಾ ಇದೆಯಮ್ಮ. ಮಗಳೇ, ಧೈರ್ಯವಾಗಿರು.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಆಕ್ಟಿಂಗ್ ಮಾಡ್ತೀಯ, ನೋಡಕ್ಕೆ ಎರಡು ಕಣ್ಣು ಸಾಲದು. ಮನೆಯವ್ರನ್ನೆಲ್ಲ ಬುಟ್ಟಿಗೆ ಹಾಕೊಂಡ್ಬಿಟ್ಟಿಯಲ್ಲೇ. ನೀನು ಪತಿವ್ರತೆ ಅಂತ ಎಲ್ರನ್ನ ನಂಬಿಸ್ಬೋದು, ಆದ್ರೆ ನೀನ್ ಎಷ್ಟು ದೊಡ್ಡ ಫ್ರಾಡ್ ಅನ್ನೋದು ನನಗ್ ಗೊತ್ತು. ಆಯಕಿ ಅನ್ನೋ ಮುಖವಾಡನ ಇನ್ನು ಎಷ್ಟು ದಿನ ಹಾಕೋತೀಯ ಅಂತ ನಾನು ನೋಡೇ ಬಿಡ್ತೀನಿ.
ನೀವು ಕಳ್ಸೋದಕ್ಕೆ ಪ್ರಯತ್ನ ಪಟ್ರು ರಾಮು, ಅವನ್ ಪ್ರೀತಿ, ಈ ಕುಟುಂಬದ ಮೇಲಿರೋ ವಿಶ್ವಾಸ ಈ ಮನೆಗೆ ಯಾವ ತೊಂದರೆ ಆಗೋದಕ್ಕೂ ಬಿಡಲ್ಲ ಅತ್ತೆ.
ಅದೇ ಕಣೆ ನನ್ಗೂ ಅರ್ಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಮಗನಿಗೆ ಅದೇನ್ ಮಂತ್ರ ಹಾಕಿದ್ಯೋ ಏನೋ. ಮೊದ್ಲೆಲ್ಲ ಅವನು ನಾನು ಹೇಳೋ ಮಾತನ್ ಕೇಳೋನು, ಈಗ ನಿನ್ನ ಪರ ವಹಿಸ್ಕೊಂಡು ನನಗೆ ಎದುರಾಡ್ತಾನೆ.
ಸ್ವಲ್ಪ ದಿನ ಅತ್ತೆ, ಎಲ್ಲ ಸರಿ ಹೋಗುತ್ತೆ. ಆ ಸ್ನೇಹ ಒಬ್ಳು ದೂರ ಇದ್ರೆ ಎಲ್ಲ ಸರಿ ಆಗುತ್ತೆ.
ಅವಳು ಯಾಕೆ ಅವಳು ಯಾಕೆ ದೂರ ಇರ್ಬೇಕು? ಬೇಕಾದವಳು ನೀನು. ಸ್ನೇಹನಲ್ಲಿ ಇಲ್ದೇ ಇರೋದು ನಿನ್ನಲ್ಲಿ ಏನೇ ಇದೆ? ಆ ಅಂದನ ಚಂದನ, ಅವಳು ಎಜುಕೇಟೆಡ್, ನೀನು ಎಬ್ಬೆಟ್ಟು. ಅವಳು ದೊಡ್ಡ ಮನೆ ಹುಡುಗಿ, ನೀನು ಗತಿಗೆಟ್ಟವಳು. ಸ್ನೇಹಾಗಿರೋ ಅದೃಷ್ಟ ಯೋಗ್ಯತನಲ್ಲಿ ನಿನಗೆ ಅರ್ಧನೂ ಇಲ್ಲ. ಸ್ನೇಹ ಪ್ರೀತಿನ ಕಿತ್ಕೊಂಡು ಅವಳನ್ನ ಎದುರು ಹಾಕೊಂಡಿದ್ಯಾ. ಮಾಡಿದ್ರೆ ಒಂದೇ ಕ್ಷಣದಲ್ಲಿ ರಾಮ್ನ ಜೈಲಿಗೆ ಕಳಿಸ್ಬೋದು.
ಅತ್ತೆ, ಅತ್ತೆ ಅಂದ್ರೆ ಡಿಗ್ರಿ ಅಲ್ಲ ಅತ್ತೆ, ಇನ್ನೊಬ್ರು ಸಂಸ್ಕಾರಕ್ಕೆ ಬೆಂಕಿ ಹಚ್ಚದೆ ಇರೋದ್ ಯೋಗ್ಯತೆ. ನನ್ ಗಂಡ ಯಾಕೆ ಜೈಲಿಗೆ ಹೋಗ್ಬೇಕು? ಯಾವ ತಪ್ಪು ಮಾಡದೆ ಇರೋನು ಯಾಕೆ ಜೈಲಿಗೆ ಹೋಗ್ಬೇಕು?
ಈ ವಿಷಯದಲ್ಲಿ ಅವನೇನಾದ್ರೂ ತಪ್ಪು ಮಾಡಿದಾನೇನೆ? ಆದ್ರೂ ಅದಕ್ಕೆ ಅವ್ನು ಶಿಕ್ಷೆ ಅನುಭವಿಸ್ತಾ ಇಲ್ವಾ? ಆ ವಿಷಯದಲ್ಲಿ ಅವನು ತಪ್ಪು ಮಾಡಿದನೋ ಇಲ್ವೋ ಅನ್ನೋದು ಕೋರ್ಟ್ ಅಲ್ಲಿ ನಿರ್ಧಾರ ಆಗತ್ತೆ. ಡಾಕ್ಟರ್ ಕಣೆ, ಅವಳು ಮನ್ಸ್ ಮಾಡಿದ್ರೆ ರಾಮ್ ಕೆರಿಯರ್ನೇ ನಾಶ ಮಾಡ್ಬೋದು. ನನ್ ಮಗ ಹಾಳಾಗೋದು ಬೇಕೇನೆ ನಿನ್ಗೆ? ಒಂದ್ ವೇಳೆ ಅವನಿಗೆ ಸ್ವಲ್ಪ ತೊಂದ್ರೆ ಆದ್ರೂ ಅದಕ್ಕೆ ಕಾರಣ ನೀನೇ ಆಗಿರ್ತೀಯ.
ನಾನವ್ರನ್ನ ಪ್ರೀತಿಸ್ತೀನಿ ಅತ್ತೆ.
ಪ್ರೀತಿ? ಪ್ರೀತಿ ಸಾಲ್ದು ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ ಆಗ್ಬೇಕು. ಹಾಗೇನಾದ್ರೂ ರಾಮಗ್ ಒಳ್ಳೇದಾಗ್ಬೇಕು ಅಂತ ನಿನ್ ಮನ್ಸಲ್ಲಿದ್ರೆ ಇವಾಗ್ಲೇ ಹೋಗಿ ಅಕ್ಕನ ಹತ್ರ ನಿನ್ ಸುಳ್ಳುಗಳನ್ನೆಲ್ಲ ಒಪ್ಕೋ. ಸತ್ಯ ಹೇಳಿ ಈ ಮನೆಯಿಂದ ಆಚೆ ಹೋಗು ಅಂದ್ರೆ ರಾಮ್ ಬಾಳಲ್ಲಿ ನೀನೇ ಕಂಟಕ ಆಗ್ಬಿಡ್ತೀಯ. ನೆನ್ಪಲ್ಲಿರ್ಲಿ.
ಬಿಗ್ರೆ, ನೀವ್ ಹೇಳ್ದಂಗೆ ಆಗ್ಲಿ. ನಿಮ್ ಮಾತು ಅಂದ್ರೆ ನಮ್ಗೆ ವೇದ ವಾಕ್ಯ ಇದ್ದ ಹಾಗೆ. ನೀವ್ ಹೇಳಿದ ಮುಹೂರ್ತ ನಮ್ಗೆ ಒಪ್ಪಿಗೆ ಇದೆ. ಬಿಗ್ರೆ, ನಾನು ಒಂದ್ಸಲ ನಮ್ಮ ಮನೆಯವ್ರ ಹತ್ರ ಮಾತಾಡ್ತೇನೆ, ಆಮೇಲೆ ಮತ್ತೆ ನಿಮಗ್ ಫೋನ್ ಮಾಡ್ತೇನೆ. ಮಾದೇವು, ಕರೆಕ್ಟ್ ಟೈಮಿಗೆ ಬಂದೆ. ನಮ್ ಬೀಗ್ರು ಫೋನ್ ಮಾಡಿದ್ರು, ಮುಂದಿನ ವಾರನೇ ನಮ್ ಪಂಚಮಿ ಎಂಗೇಜ್ಮೆಂಟ್ ನ ಇಟ್ಕೊಳ್ಳೋಣ ಅಂತ ಹೇಳಿದ್ರು.
ಅಲ್ಲಲೇ ವನ್ನ ಪೀಪಿ ಊದುವ ಟಿಟ್ಟಿನ ಸಣ್ಣ ಡೋಲು ಬಡಿಯುವ ಟಿಟ್ಟಿನ ತಂಗಿಯ ಮದುವೆ ಜೋರು ಜೋರು ಜೋರು, ಅಹ ಜೋರು ಜೋರು ಜೋರು, ಅಹ ಜೋರು ಜೋರು ಜೋರು. ಪಂಚಮಿ, ಏ ನೋಡ್ದ್ಯಾ ನಮ್ ಪಂಚಮಿ ಹೆಂಗ್ ನಾಚ್ಕೊಂಡ್ ಓಡೋದ್ಲು ಅಂತ. ಕಣವ, ದೇವ್ರ ದೊಡ್ಡವನು, ದೇವ್ರಂತ ಬೀಗ್ರು, ಹುಡುಗನು ಸಾನೆ ಒಳ್ಳೆಯವನು, ಸಾನೆ ಓದ್ಕೊಂಡವನೇ. ನಾವೇ ಪಂಚಮಿಗೆ ಇಂಥ ಗಂಡ್ ಸಿಕ್ತಿರ್ಲಿಲ್ಲ, ಏನಂತ್ಯಾ?
ನಿಜ ಕಣ.
ಮುಂದೆ
ಮುಂದೆ ಮೊದ್ಲು ನೀನು ಕಾರ್ಡ್ನ ಪ್ರಿಂಟ್ ಕೊಡು. ಊರ್ ಜನಕ್ಕೆಲ್ಲ ನಿಶ್ಚಿತಾರ್ಥದ ಕಾರ್ಡ್ ಕೊಟ್ಟು ಕರಿಬೇಕು.
ತಾನೇ ಒಂದೇ ಒಂದ್ ಗಂಟೆ ಟೈಮ್ ಕೊಡು, ಹಿಂಗೋಗ್ ಹಂಗ್ ಬರ್ತೀನಿ. ಇಬ್ರು ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸ್ಕೊ ಬರೋಣ.
ಸರಿ ಆಯ್ತು.
ಬಂದೆ.
ಪಂಚಮಿನ ನಾನು ಮದುವೆ ಮಾಡಿಸ್ತೀನಿ, ನಿನ್ ಮನೆ ಅಳಿಯಾಗಿ ಇಲ್ಲೇ ಇರ್ಬೋದು ಅಂತ ಹೇಳಿದ್ದೆ. ಇವಾಗ ನೋಡಿದ್ರೆ ಎಲ್ಲಾನು ಉಲ್ಟಾ ಆಗ್ತಿದಿಲ್ಲ ಅಕ್ಕ.
ಗೊತ್ತಿಲ್ಲ ಕಿಟ್ಟೆ, ಇವಾಗ ಶುರುವಾಗ್ತದೆ, ಸ್ವಲ್ಪ ತಾಳ್ಮೆ ಇರ್ಲಿ.
ಅಕ್ಕ, ವಿಷಯ ಎಂಗೇಜ್ಮೆಂಟ್ ಕಾರ್ಡ್ ಪ್ರಿಂಟ್ ಮಾಡೋ ತನಕ ಹೋಗಿದೆ. ಈ ಮದ್ವೆ ಏನಾದ್ರೂ ಫಿಕ್ಸ್ ಆದ್ರೆ ನನ್ ಗತಿ ಅದೋ ಗತಿ. ಈಗರು ಮುಹೂರ್ತ ಫಿಕ್ಸ್ ಮಾಡಿಲ್ಲ ಅಕ್ಕ, ನನ್ನ ಹೊಟ್ಟೆಗೆ ಬೆಂಕಿ ಹಾಕ್ತಾ ಇದ್ದಾರೆ.
ಕಾರ್ಡ್ ಪ್ರಿಂಟ್ ಆಗ್ತಾ ಇರೋದು ಮದ್ವೆದಲ್ಲ, ಎಂಗೇಜ್ಮೆಂಟ್. ಸ್ವಲ್ಪ ಸಮಾಧಾನವಾಗಿರೋ.
ಆಗಿದೆ ಅಂದ್ಮೇಲೆ ಮದ್ವೆ ಕಾರ್ಡ್ ಆದಷ್ಟು ಬೇಗ ಪ್ರಿಂಟ್ ಆಗುತ್ತಲ್ಲ ಅಕ್ಕ.
ಆದ್ರೆ ಏನಿವಾಗ ಕಾರ್ಡ್ ಪ್ರಿಂಟ್ ಆದ ಕೂಡ್ಲೆ ಮದ್ವೆ ಆಗ್ಬಿಡುತ್ತೆ ಅನ್ಕೊಂಡಿದ್ಯಾ? ಸುಮ್ನೆ ನಿಂತ್ಕೊಳ್ಳೋ. ಈಶ್ವರಿ ಒಂದ್ಸಲ ಮಾತ್ ಕೊಟ್ಲು ಅಂದ್ರೆ ಮುಗೀತು. ಆ ಪಂಚಮಿ ಮದ್ವೆ ಈ ಮನೇಲಿ ನಡೆಯತ್ತೆ ಅನ್ನೋದಾದ್ರೆ ಅದು ನಿನ್ ಜೊತೆಲೆ. ಕಲ್ಯಾಣಿ ಮುಹೂರ್ತನ ಫಿಕ್ಸ್ ಮಾಡಿಸ್ಲಿ ಅಥವಾ ಆ ಮಹಾದೇವ ಕಾರ್ಡನ್ ಪ್ರಿಂಟ್ ಮಾಡಿಸ್ಲಿ, ಆದ್ರೆ ಅದೇ ಮುಹೂರ್ತದಲ್ಲಿ ಅವಳಿಗೆ ತಾಳಿ ಕೊಟ್ಟೋದು ಮಾತ್ರ ನೀನೆ.
ತಗೊಳ್ಳಿ, ಈ ಪೇಷಂಟ್ಗೆ ಈ ಕೊಟ್ಟಿರೋ ಮೆಡಿಸನ್ ಡೋಸ್ನೇ ಕಂಟಿನ್ಯೂ ಮಾಡಿ. ಈವ್ನಿಂಗ್ ಒಂದ್ಸಲಿ BP check ಮಾಡಿ ನನಗೆ ಅಪ್ಡೇಟ್ ಮಾಡಿ. ಓಕೆ?
ರಾಮ್, ನೀ ನನ್ನ ಹೀಗೆ ಇಗ್ನೋರ್ ಮಾಡದೆ ನಾನ್ ಸುಮ್ನೆ ಹೊರಟೋಗ್ತೇನೆ ಅಂತ ಅನ್ಕೋಬೇಡ.
ನನಗೆ ಮಾಡೋದಕ್ಕೆ ಬೇರೆ ಕೆಲಸ ಇದೆ.
ರಾಮ್, ನೀ ನನಗ್ ಮೋಸ ಮಾಡಿ ಆರಾಮಾಗಿರ್ಬೋದು ಅಂತ ಕನ್ಸಲ್ಲೂ ಅನ್ಕೋಬೇಡ. ನಿನ್ನ ಬಿಟ್ಕೊಡೋದಕ್ಕೆ ಅಷ್ಟ್ ಈಸಿಯಾಗಿ ಒಪ್ಪಲ್ಲ. ನಿನಗೆ ಗೊತ್ತಿರ್ಬೋದಲ್ಲ ನಿನ್ನ ಪಡ್ಕೊಳ್ಳೋದಕ್ಕೆ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ.
ಸ್ನೇಹ, ಅದನ್ನೆಲ್ಲ ಮರ್ತ್ಬಿಡು ಅಷ್ಟೇ.
ಆಗಲ್ಲ.
ಇದು ಹಾಸ್ಪಿಟಲ್, ಇಲ್ಲಿ ನಾಟಕನ ಶುರು ಮಾಡ್ಬೇಡ. ನನಗೆ ಮಾಡೋದಕ್ಕೆ ಬೇರೆ ಕೆಲಸ ಇದೆ.
ಕೆಲ್ಸ ಆಮೇಲೂ ಮಾಡ್ಬೋದು.